Rapid fire with Vasishta Simha. Yes, start ಮಾಡೋಣ. ಲವ್ಲಿ ಅನ್ನೋ ಹೆಸರನ್ನ ನವರಸಗಳಲ್ಲಿ ಹೇಳೋದಾದ್ರೆ ವಸಿಷ್ಠ ಸಿಂಹ ಅವರು.
ನವರಸವು
ಲವ್ಲಿ ಅನ್ನೋದನ್ನ ನವರಸಗಳಲ್ಲಿ ಹೇಳಬೇಕು. ಲವ್ಲಿ ಲವ್ಲಿ ಹಾಗೆ. ಯಾ.
Lovely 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 lovely. ಅಯ್ಯೋ ಲವ್ಲಿ.
ಯಾರಿಂದ ನೀವು ಲವ್ಲಿ ಇನ್ಸ್ಪೈರ್ ಆಗಿ ಈ ಇಂಡಸ್ಟ್ರಿಗೆ ಬಂದ್ರಿ?
ನನಗೆ ಇನ್ಸ್ಪಿರೇಷನ್ಗಳು ಹಲವು. ನನಗೆ ಇಂಡಸ್ಟ್ರಿಗೆ ಬರಬೇಕು ಅಂತ ಯಾವತ್ತೂ ಅಂದ್ಕೊಂಡವನಲ್ಲ, ಆಸೆ ಕನಸು ಎರಡೂ ಇರಲಿಲ್ಲ. ಬಟ್ ಜೀವನದಲ್ಲೇ ನನಗೆ ತುಂಬಾ ಇನ್ಸ್ಪೈರ್ ಮಾಡಿರೋದು ಸಂಗೀತ ನನ್ನನ್ನು. ಸೊ ಅದಕ್ಕೆ ತುಂಬ ದೊಡ್ಡ ಶ್ರೇಯ ಸಲ್ಲೋದು ನನ್ನ ಗುರುಗಳು ಹಂಸಲೇಖ ಅವ್ರಿಗೆ, ಆ ನಂತರ SP Balasubrahmanyam ಅವ್ರಿಗೆ, ತದನಂತರ ವಿಷ್ಣು ಸರು ಮತ್ತು ರವಿ ಸರು, ಆ ನಂತರ ವಜ್ರಮುನಿಯವರು, ರಘುವರನ್. ಸೊ ಈ ಕ್ಯಾರೆಕ್ಟರ್ಗಳು ಯಾವಾಗ ಎಲ್ಲಿ ಕಂಡಾಗಲೂ ನನ್ನ ತುಂಬ ಸೆಳೆದವು. ನನ್ನ ಬೆಳೆಯೋ ವಯಸ್ಸಲ್ಲಿ ನನ್ನ ಮನೇಲಿ TV ಇರಲಿಲ್ಲ, ಸೌಕರ್ಯ ಇರಲಿಲ್ಲ. ಸೊ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ತಿದ್ದವನು. ಆಗ ಹೆಚ್ಚು ರಿಲೀಸ್ ಆಗ್ತಂಥ ಸಿನಿಮಾಗಳು, ಆಮೇಲೆ ಶಿವಣ್ಣ ಸಿನಿಮಾಗಳು. ಸೊ ಈ ಸಿನಿಮಾಗಳು ನೋಡಿ ನನಗೆ ಒಂದಷ್ಟು ಇಂಬೈಬ್ ಆಗಿ, ಇನ್ಸ್ಪೈರ್ ಆಗಿ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಉಳಿದು ಊರಿ.
ಇನ್ಸ್ಪೈರ್ ಆಗಿದೆ. ಓಕೆ ಓಕೆ. ನೀವು ಇಮಿಟೇಟ್ ಮಾಡುವಂಥ ಮೂರು ಲವ್ಲಿ ಪರ್ಸನ್ಸ್ ಯಾರು?
ನನಗೆ ಅದು ಸ್ಪಾಂಟೇನಿಯಸ್ ಆಗಿ ಬರಬೇಕು. ಅದು ಯಾರನ್ನೇ ನೋಡಿದ್ರು ಮಿಮಿಕ್ರಿ ಮಾಡಿಬಿಡ್ತೀನಿ. ಒಂದು ವಾಯ್ಸಲ್ಲಿ ಮುಂಚೆ ಎಲ್ಲ ನಾನು ಫಿಮೇಲ್ ವಾಯ್ಸಲ್ಲಿ ಹಾಡ್ತಾನೂ ಇದ್ದೆ. ಚಿತ್ರಮ್ಮ, ಜಾನಕಿ ಅಮ್ಮ ಅಂಥರ ಹಾಡು ಈಗ ಬರಲ್ಲ, ಈ ಗಂಟ್ಲು ಹೊಡೆದ ಮೇಲಿಂದ ಆಗಲ್ಲ.
ಒಂದು ಹಾಡು, ಒಂದು ಬಿಟ್ಟು ಹಾಡ್ಬೋದಾ? ಈಗ ಮರ್ತುಬಿಟ್ಟಿದೆ.
ಅದೇ ಆವಾಗಿಂದ ಸಿಂಗರ್ಸ್ನ ಮಿಮಿಕ್ರಿ ಮಾಡ್ತಾನೆ ಶುರು ಮಾಡಿದ್ದೆ ನನ್ನ ಈ ಒಂದು ಸಿನಿ ಜರ್ನಿನ. ಅಂದರೆ ನನಗೆ ಸಿನಿಮಾ ಹತ್ಕೊಂಡಿದ್ದು ಹಾಗೆ.
ಓಕೆ. ಹಾಂ ಹಾಂ
SP ಸರ್ನ, ಹರಿಹರನ್ ಅವ್ರನ್ನ, ಜೇಸುದಾಸ್ ಅವ್ರನ್ನ ಈ ಥರ ಮಿಮಿಕ್ರಿ ಮಾಡ್ತಾ ಶುರು ಮಾಡಿದೆ.
ಹಾಂ ಹಾಂ. ಓಕೆ ಓಕೆ.
ಆ್ಯಂಡ್ ಶಂಕರಣ್ಣ,
ಆ್ಯಕ್ಟರ್ಸಲ್ಲಿ? ಹಾಂ.
ಅಣ್ಣವರು, ಇದು ಅದು ಸ್ವಾಭಾವಿಕ ಬರುತ್ತೆ.
ಓಕೆ. ಯಾರನ್ನಾದರೂ ಒಬ್ಬರನ್ನ ಇಮಿಟೇಟ್ ಮಾಡ್ಬೋದಾ?
ಇದೇ ಜೂನ್ 14ಕ್ಕೆ ನಮ್ಮ ಸಿನಿಮಾ ಲವ್ಲಿ ರಿಲೀಸ್ ಆಗ್ತಾ ಇದೆ. ನಿಮ್ಮ ಫ್ಯಾಮಿಲಿ ಜೊತೆ ಒಂದು ಲವ್ಲಿ ಸಿನಿಮಾ ನೋಡಿ, you will enjoy it definitely.
Super! ನಿಮ್ಮ ಲೈಫ್ನ ಲವ್ಲಿ ವ್ಯಕ್ತಿ ಯಾರು?
ನನ್ನ ಲೈಫ್ನ ಲವ್ವು ನನ್ನ ಹೆಂಡತಿ. ಲವ್ಲಿ ವ್ಯಕ್ತಿಗಳು ತುಂಬ ಜನ ಇದ್ದಾರೆ, ಇನ್ಕ್ಲೂಡಿಂಗ್ ನನ್ನ ದತ್ತು ಡಾರ್ಲಿಂಗ್. ಅಂದರೆ they've all given me some advice, some hope, something to learn. ಈ ಥರ ವ್ಯಕ್ತಿಗಳು ಅಂದರೆ ನಿಸ್ವಾರ್ಥವಾಗಿ ಅವ್ರಿಗೆ ನಮ್ಮಿಂದ ಏನು ನಮಗೆ ನಾವು ಅಂದರೆ ನಮ್ಮಿಂದ ಏನೂ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಅವರು ಏನೋ ಒಂದು ಛಾಪ್ ಮೂಡಿಸಿ ಹೋಗಿರ್ತಾರಲ್ಲ, ಅದರಿಂದ ನಮ್ಮ ಲೈಫಲ್ಲಿ ಎಷ್ಟೋ ಬದಲಾವಣೆಗಳೇ ಆಗ್ಬಿಟ್ಟಿರುತ್ತೆ. ಬದುಕೋಗುವಂಥ ಒಂದು ಇನ್ಫಾರ್ಮೇಷನ್ ಸಿಕ್ಬಿಟ್ಟಿರುತ್ತೆ, ನಾಲೆಡ್ಜು, ಇನ್ಸೈಟು ಸಿಕ್ಬಿಟ್ಟಿರುತ್ತೆ. ಅಂಥ ಜೀವಗಳು ಹಲವಾರು.
ಲವ್ಲಿ ಜೊತೆಗೆ ನಿಮ್ಮ ಲವ್ ಅಂದರೆ ಹರಿಪ್ರಿಯ ಅವ್ರ ಜರ್ನಿ ಕೂಡ ಇದೆ. ಯಾಕೆಂದರೆ ಸಿನಿಮಾ ಶೂಟಿಂಗ್ ವೇಳೆ ಕಂಪ್ಲೀಟಾಗಿ ಅವರು ಕೂಡ ಇದ್ರ ಸಿನಿಮಾ ಜೊತೆ ಬಹಳ ಒಡನಾಟ ಇದೆ. ಆ್ಯಂಡ್ ಈವನ್ ರಿಷಬ್ ಶೆಟ್ಟಿ ಅವರನ್ನು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ದಾಗಲಿ ಎಲ್ಲವೂ ಕೂಡ. ಸೊ ಹರಿಪ್ರಿಯ ಅವರು ಹೆಸರು ನಿಮ್ಮ ಒಂದು ಇದರಲ್ಲಿ ಏನಂತ ಲವ್ಲಿ ಹೆಸರಲ್ಲಿ ಮುದ್ರೆ ಆಗಿದೆ, ಸೇವ್ ಆಗಿದೆ?
ಅದು ನನ್ನ ಹೆಂಡತಿಯ ಕಿತ್ತಾಟಗಳು ಚೆನ್ನಾಗಿರುತ್ತೆ.
ಓಕೆ,
ಸೊ ತುಂಬ ಚೆನ್ನಾಗಿ ಕಿತ್ತಾಡ್ತಾ ಇರ್ತೀವಿ. ಆ ಕಿತ್ತಾಡ್ದಂಗೆಲ್ಲ ಹೆಸರು ಬದಲಾಗ್ತಾ ಇರುತ್ತೆ.
ಹಾಂ ಹಾಂ, ಹೌದಾ? ಈಗ ಸದ್ಯಕ್ಕೆ ಏನಿದೆ?
ಸದ್ಯಕ್ಕೆ it's mighty heart,
wow,
mighty heart.
ಒಂದ್ಸರಿ ಝೂಮ್ ಹಾಕಿ.
Ignore the image please.
ಎಲ್ಲಿ ಪರವಾಗಿಲ್ಲ,
ಪರವಾಗಿಲ್ಲ, ಕಾಣ್ತಿಲ್ಲ, ಹೋಯ್ತು. ಹಾ,
ಬೈತೇಳಿ ನಂಗೆ.
ಬಯಸ್ಕೊ ಅದಕ್ಕೇನಂತ.
ಓಕೆ, ಈಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.